ಪ್ರೇಮವ.
ಹೃದಯದ ರಾಜ ಹೋಗಿ ಬಾ, ಮರೆಯಲಾರೆನೋ ಈ ಜೀವನ, ಮರೆಯಲಾರೆನೋ ಈ ಜೀವನ.
ಹೊಳೆ ಹರಿದಂಗ ಬಾರೋ, ಮಳಿ ಸುರಿದಂಗ ಬಾರೋ, ಕನಸಿನ ರೋಜಾ ನೀನು ಬೇಗನೆ ಬಾರೋ.
ಹೊಳೆ ಹರಿದಂಗ ಬಾರೋ, ಮಳೆ ಸುರಿದಂಗ ಬಾರೋ, ಕನಸಿನ ರೋಜಾ ನೀನೇ ಬೇಗನೆ ಬಾರೋ.
ಹೊಳೆ ಹರಿದಂಗ ಬಾರೋ, ಮಳೆ ಸುರಿದಂಗ ಬಾರೋ, ಕನಸಿನ ರೋಜಾ ನೀನು ಬೇಗನೆ ಬಾರೋ.
ಹೊಳೆ ಹರಿದಂಗ ಬಾರೋ, ಮಳೆ ಸುರಿದಂಗ ಬಾರೋ, ಕನಸಿನ ರಾಜ ನೀನೇ ಬೇಗನೆ ಬಾರೋ.
ನನ್ನ ಹೃದಯದ ರಾಜ ಬೇಗನೆ ಬಾ, ಮರೆಯಲಾರೆನೋ ಈ ಪ್ರೇಮವ, ಮರೆಯಲಾರೆನೋ ಹಾ ಹಾ ಈ ಪ್ರೇಮವ.
ಮರೆಯಲಾರೆನೋ ಈ ಪ್ರೇಮವ, ಮರೆಯಲಾರೆನೋ ಈ ಪ್ರೇಮವ.
ಹಾ ಪ್ರಿಯ, ಹೋಗಿ ಬರ್ತೀರಲ್ಲ?
ಹಾ ಗಂಗಾ.
ಪ್ರಿಯ ನಮಸ್ಕಾರ, ಹೋಗಿ ಬರುವಂತರಾಗ್ರಿ.
ಆತ್ ಗಂಗಾ. ಏನೇ ಗಂಗಾ, ನಾಳೆ ವ್ಯಾಪಾರಕ್ಕೆ ಹೋಗೋ ಸಮಯ ಎಲ್ಲಿ
ಹಾ
ಗಟ್ಟಿ ಮ್ಯಾಗಿನ ಹಳ್ಳಿ ಗಟ್ಟಿ ಗಟ್ಟಿ ಸುತ್ತಿರ್ಬೋದು.
ಹೌದು ಹೌದು.
ಬಾಳ ಹುಷಾರಿರ್ಬೇಕು ಗಂಗಾ.
ಹಾ ಹಾ ಆಗ್ಲಿ ಪ್ರಿಯಾ, ನಾವರು ಬಹಳ ಜಾಗೃತಿಯಿಂದ ಇರ್ತೀವಿ.
ಹಾ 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 ಗಂಗಾ, ಹೋಗಿ ಬರೋಂತ ಗಂಗಾ.
ಪ್ರಿಯಾ ನೀವು ಹೋಗಿ ಬರ್ತೀರಲ್ಲ? ಪ್ರಿಯಾ ನಮಸ್ಕಾರ, ಹೋಗಿ ಬರುವಂತರಾಗ್ರಿ.
ಏ ಪರಮ, ಏ ಪರಮ.
ಆಯ್ ಯಾಕೋ ನನ್ನ ಮಗನ ಈರ್ಯ ಕಳಯ ಕಳಚಿದೋ ನನ್ನ, ಯಾಕ ನನ್ನ ಮಗನ ಈರ್ಯ ಕರಿಯ ಕಳಸಿದೋ ನನ್ನ, ನನ್ನ ಕಡೆ ನಿಂದ ಕೆಲಸೇನ ಯಾಕೋ
ಯಾಕೋ ನನ್ನ ಮಗನ ಈಗ ಕರಿಯ ಕಳಸಿದ ನನ್ನ, ಯಾಕೋ ನನ್ನ ಮಗನ ಈಗ ಕರಿಯ ಕಳಸಿದ ನನ್ನ, ನನ್ನ ಕಡೆ ನಿನ್ನ ಕೆಲಸೇನ.
ಹೇ ಯಾಕೋ ನನ್ನ ಮಗನ ಈರ್ಯ ಕರಿಯ ಕಳಸಿದೋ ನನ್ನ, ಯಾಕೋ ನನ್ನ ಮಗನ ಈರ್ಯ ಕರಿಯ ಕಳಸಿದೋ ನನ್ನ, ನನ್ನ ಕಡೆ ನಿಂದ ಕೆಲಸೇನಾಯ ಯಾಕೋ
ಯಾಕೋ ನನ್ನ ಮಗನ ಈರ ಕರಿಯ ಕಳಸಿದೋ ನನ್ನ, ಯಾಕೋ ನನ್ನ ಮಗನ ಈರ ಕರಿಯ ಕಳಸಿದೋ ನನ್ನ, ನನ್ನ ಕಡೆ ನಿನ್ನ ಕೆಲಸೇನ.
ಹನಿಯಾಗ ಮುದಕೈತೆ ಹೋದರ ಹುಡುಕ್ಯಾಡತೈತೆ. ಮನಿಯಾಗ ಮುದಕೈತೆ ಹೋದರ ಹುಡುಕ್ಯಾಡತೈತೆ. ನನ್ನ ಕಡೆ ನಿಂದ ದಾಗದೇನ
ಮನೆಯಾಗ ಮುದಕೈತೆ ಹೋದಾರ ಹುಡುಕಾಡತೈತೆ, ಮನೆಯಾಗ ಮುದಕೈತೆ ಹೋದಾರ ಹುಡುಕಾಡತೈತೆ, ನನ್ನ ಕಡೆ ನಿನ್ನ ಕೆಲಸೇನ.
ಏ ಯಾಕೋ ನನ್ನ ಮಗನ ಹಿರಿಯ ಕರಿಯ ಕಳಸಿದೋ ನನ್ನ. ಯಾಕೋ ನನ್ನ ಮಗನ ಹಿರಿಯ ಕರಿಯ ಕಳಸಿದೋ ನನ್ನ. ನನ್ನ ಕಡೆ ನಿಂದ ದಾಗದೇನ ಯಾಕೋ.
ಯಾಕೋ ನನ್ನ ಮಗನ ಈರ ಕರಿಯ ಕಳಸಿದೋ ನನ್ನ, ಯಾಕೋ ನನ್ನ ಮಗನ ಈರ ಕರಿಯ ಕಳಸಿದೋ ನನ್ನ, ನನ್ನ ಕಡೆ ನಿನ್ನ ಕೆಲಸೇನ.
ಯಾಕೆ ಅಪ್ಪ ನನ್ನ ಮಗನ?
ಏನ್ ಬೇ ಬೇರೆ ಸುತ್ತಿಗೆ ಏನಾರು ಕೆಲಸ ಕರೀದಲ್ಲ.
ಹಾ, ಅಂತ ಕೆಲಸ ಏನು ಹೆಪ್ಪದ?
ಏ ಏನ್ ಬೇಮ ಏನಾರು ಕೆಲಸ ಇರುವನಲ್ಲ
ಹಾ ಹೇಳ ಅಪ್ಪ, ಏನದ ಅಂತದ?
ಎಲ್ ಬೇ ಅಮ್ಮ
ಹಾ
ನಾಂತಿ ಅಪಾರ ಕೊಂಟೇನ
ಹಾ ಅಪ್ಪ.
ಗಂಗಾನ ಸಂಗತಿಯ ಇರಾಕ ಒಂದ್ ಆಳ್ಬೇಕಾಗಿತ್ತ,
ಹಾ ಹಾ ಅಪ್ಪ.
ಒಂದ್ ಎಂಟ ಇರ್ಬೇಕಾಗಿತ್ತು ನೋಡು.
ನಾ ಯಪ್ಪ ಎಂಟು ದಿನ ಅಪ್ಪ.
ಹಾ ಹಾ
ಅಲ್ಲ ನನ್ನ ಮಗನ, ಮನ್ಯಾಗ ಮುದುಕ ಐತೆ, ಎಂಟು ದಿನ ಗಂಟೆ ಹೋದ್ರ ಮುದುಕನ ಕತ್ತಿ ಹಂಗೆ ಅಪ್ಪ.
ಹಾ ಹಾ ಏನ್ ಬೇ ಬೇವಾರ ಸಮಿತಿಗೆ ಹಂಗೆ ನೀರಲ್ಲ ನಿನಗ.
ಹಾ ಹಾ ಅಪ್ಪ.
ನೀ ಏನ್ ಕೇಳಿದೆ ಕೇಳ, ಕೇಳಿದೆ ಕೊಡ್ತೇನ.
ಹಾ ನಾವ್ ಕೇಳಿದ್ದೆಲ್ಲ ಕೊಡ್ತೀವಿ ಅಪ್ಪ.
ಹಾ
ಹಂಗಾರೆ ಇರ್ತಾನ ತಗೋಯಪ್ಪ. ಮನ್ಯಾಗ ಅಟ್ ಮುದುಕ ಐತಿ, ಅటు ದಿನಸುಗಳದಾವು, ಹೇಳ್ತಾನೆ ಕೇಳಪ್ಪ.
ಹಾ ಅದ ಚಂದ ಇರ್ತಾವ.
ಯಪ್ಪ,
ಹಾ
ನೀ ಎಂಟು ದಿನ ಹೋಗೋದಾರ ನಾ ಏನ್ ಹೇಳ್ತಾನ ಅದನ್ನೆಲ್ಲ ಕೊಡ್ಬೇಕಪ್ಪ.
ಹಾ ನೀ ಏನ್ ಬೇಕಾದ್ ಕೇಳ ಬೇರೆ ಸಮಿತಿಗೆ.
ಹಂಗಂದಪ್ಪ ಹಂಗಾರ.
ಹಾ ಹಾ
ಯಪ್ಪ, ಒಂದು ಮಗ್ಗಿ ಜಂಪರ, ಒಂದು ಕಡ್ಡಿ ಚಿಟ್ಟಿನ ಸೀರೆ, ಮತ್ತ ಒಂದಪ್ಪ ಇನ್ನು ಹೇಳ್ತಾನಪ್ಪ.
ಹಾ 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 ಹಾ
ಅಪ್ ಹತ್ತು ಸಾವಿರ ರೂಪಾಯಿ ಕೊಡ್ಬೇಕಪ್ಪ.
ಇಟ್ಟನ ಮತ್ತೆ ಯಾರು ಬೇಕೋ ನಿನಗ?
ಅದು ಅದನ್ನು ಐತಪ್ಪ.
ಹಾ.
ಮುದುಕಿಗೆ ಒಂದು ದೋತ್ರ, ಒಂದು ತವಲ, ಒಂದು ಪಟಿಗೆ ತಂದು ಕೊಡ್ಬೇಕಪ್ಪ.
ಹಾ. ಹಾ. ಏನು ಮುದುಕಿಯ?
ಹಾ.
ಇಟ್ಟನ ಮತ್ತೆ ಯಾರ ಬೇಕಾಗಿತ್ತು ನಿನಗ?
ಯಪ್ಪ ಇಟ್ಟು ಕೊಟ್ರ ನೀವು ಹೋಗಿ ಬರೋ ಮಟ ಹಾಕೋಯಪ್ಪ.
ಹಾ. ಹಾ. ಆತಪ್ಪ ಮುದುಕಿ ಕೊಡ್ತಾನೆ ಇಟ್ಟು.
ನೋಡಪ್ಪ ಮರ್ತಿ ಮತ್ತ.
ಏ ಇದಕ್ಕಿಂತ ಹೆಚ್ಚಿದ್ರೆ ಕೇಳ್ಬೇಕಾದ್ರೆ ಕೊಡ್ತಾನೆ ಇನ್ನು.
ಆತ್ ಹೋಗ ನನ್ನ ಮಗನ.
ಏನ್ ಬೇ ಅಮ್ಮ?
ಹಾ.
ನಾಳೆ ಮಣಿದಾರ ಮಡಿ ಬಸವನ ಜಾತ್ರೆ ಇರ್ಬೋದ.
ಹಾಪ.
ಗಂಗಾನ ಕರ್ಕೊಂಡ ಟಂಗ ಹೂಡಿಕೊಂಡ ಹಣ್ಣು ಕಾಯಿ ಮಾಡ್ಕೊಂಡ ಮರಳಿ ಬರ್ತಾಗ ಒಂದ್ ಗಂಡ ಪುತ್ರ ಬೇಡ್ಕೊಂಡ್ ಬರ್ಬೇಕಾಯ್ತು ನೋಡ ಪರಮ.
ಹಾ. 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 ಆಯ್ತು ಅಪ್ಪ, ಬೇಡ್ಕೊಂಡ್ ಬರ್ತಾ ತೋಯಪ್ಪ.
ಅದೇನ್ ಭಕ್ತಿಯಿಂದ ಹೋಗಿ ಬರ್ಬೇಕಾಯ್ತು ನೋಡು.
ಆಯ್ತು ಅಪ್ಪ, ಹೋಗಿ ಬರ್ತಾವ. ನೀವು ಹೋಗಿ ಬರ್ಗಂದ ಆಗಿರ್ತಾವ ಹೋಗ್ಯಪ್ಪ. ದನಿ ಹೋಗೈತಿ. ಯವ್ವ ನನ್ನ ಮಗಳ ಗಂಗವ್ವ, ಏ ಮುದುಕ ಬಾಲ ಎಲ್ಲಿದೆ? ಬಾರೋ ನಿನ್ನ ಹಸಿತಿಲಿ ಬಸಿಲಿ ಬಾ. ಎಲ್ಲಿ ಹೋಗಿದ್ದೆ ಅಡ್ಡಾಡ್ಕೊಂತ? ನಿನಗೆ ಮೂರು ಕೂತ್ ಇದ್ದಲ್ಲೇ ತಂದು ಹಾಕೋದಾಗೈತ್. ನಾ ನಾನ ಹುಡ್ಕೊಂಡ್ ಬರೋ ತಗದ ನಿನಗೇನು ಬ್ಯಾನೆ ಆಗೈತಿ?
ನೀ ಎಲ್ಲಿ ಹೋಗಿದ್ದೆ ಯಾವ ಮುದುಕಿ?
ಅಲ್ಲಿ ಬಾ ಅಂದಿದ್ದೆ ಮಾವ ನಗರಿ ಹಿರಿಯ ಬಾ ಅಂದಿದ್ದೆ ಕೆಲ್ಸಕ್ಕ, ಅದಕ್ಕೆ ಹೋಗಿನಿ.
ಯಾವ ಮಾವ?
ನೀ ಎಲ್ಲಿ ಹೋಗಿದ್ದೆ ಅಡ್ಗ್ಯಾಡ್ಕೊಂತ? ನೀ ಎಲ್ಲಿ ಹೋಗಿದ್ದೆ?
ನೀ ಎಲ್ಲಿ ಹೋಗಿದ್ದೆ ಹೇಳ.
ನಗರಿ ಹಿರಿಯ ಕಡೆ ಕೆಲಸ ಕೇಳ್ಕೊಂಬರಕ್ ಹೋಗಿನಿ, ಕರ್ದದ್ದು ಬಾ ಅಂದಿದ್ದು ಅದಕ್ಕೆ ಹೋಗಿನಿ. ಹಾ.
ಹಗಲೆಲ್ಲ ನೀನ ಹೋಗ್ಕಿಯಲ್ಲ, ನಾನ ಒಟ್ಟು ಹೋಗಿ ಬರ್ತೇನೆ ತಡಿ.
ನೀವ್ ಅಕ್ಕಿ ಅದಕ್ಕ ನೀವು ಹೋಗೋದಲ್ಲ ಅದು
ಹಾ ಹಾ
ಇಲ್ಲೇ ತೂರ್ಕೊಂತ ಇಲ್ಲೇ ಹೇಳ್ಕೊಂತ ಅಡ್ಡಾಡ ನೋಡ್ಕೊಂಡ್ ಗುಡಿ ಕಟ್ಟಿಡದ ನಾ ಹೋಗಿ ಬರ್ತಾನ.
ಬ್ಯಾಡ ಬ್ಯಾಡ ಬ್ಯಾಡ, ನಾನ ಹೋಗಿ ಬರ್ತಾನ.
ಬ್ಯಾಕ್ ತೋ ಹೇಳ್ತಾನ ಕೇಳಿಲ್ಲ
ಹೇಳ.
ಮುದ್ಕ ಹೇಳ್ತಾನ ತುಳತಾನ ಕೇಳ.
ಹಾ ಕ್ಯಾ ಹೇಳ.
ಬಾ ಆಚೆ ಕಡೆ ಒಳಗ.
ಆಯ್ ಗಂಗಾ ನನಗ ಬಾ ಅಂತ ಹೇಳ್ಯಾಳಲ್ಲ, ಗಂಗಾ ನನಗ ಬಾ ಅಂತ ಹೇಳ್ಯಾಳಲ್ಲ, ಹೋಗ್ತೇನ ಮುದ್ಕ ನಾನು ನಿಲ್ಲದುಲ್ಲ. ಗಂಗಾ ನನಗ
ಹೋಗ್ತೇನ ಮುದ್ಕ ನಾನು ನಿಲ್ಲಂಗಿಲ್ಲ.
ಹೇ ಗಂಗಾ ನನಗ ಬಾ ಅಂತ ಹೇಳ್ಯಾಳಲ್ಲ, ಗಂಗಾ ನನಗ ಬಾ ಅಂತ ಹೇಳ್ಯಾಳಲ್ಲ, ಹೋಗ್ತೇನ ಮುದುಕಿ ನಾನು ನಿಲ್ಲೋದಿಲ್ಲ. ಹೇ ರೊಟ್ಟಿ ಸುಟ್ಟ ಇಟ್ಟಿದೆ ನಾನೆಲ್ಲೇನ ಮ್ಯಾಲ, ರೊಟ್ಟಿ ಸುಟ್ಟ ಇಟ್ಟಿದೆ ನಾನೆಲ್ಲೇನ ಮ್ಯಾಲ, ಹಸಿ ಖಾರ ಹಿಡಿದಿದೆ ಮುದ್ದೆ ಮ್ಯಾಲ.
ಏ ರೊಟ್ಟಿ
ಹೇಳ ಮುದುಕ ಚಲೋದಂಗ.
ಹಾಲು ಹಿಂಡಿ ಇಟ್ಟಿದೆ ಒಲಿಯ ಮ್ಯಾಲ, ಹಸಿ ಹಾಲ ಹಿಂಡಿ ಇಟ್ಟಳ ಒಲಿಯ ಮ್ಯಾಲ, ರೊಟ್ಟಿ ಪಲ್ಯ ಇಟ್ಟಿದ್ದೇನೆ ನೆಲ್ಲಿನ ಮ್ಯಾಲ. ಹಸ್ ಹಸ್ ಏ ಗಂಗಾ ನನಗ ಬಾ ಅಂತ ಹೇಳ್ಯಾಳಲ್ಲ, ಗಂಗಾ ನನಗ ಬಾ ಅಂತ ಹೇಳ್ಯಾಳಲ್ಲ, ಹೋಗ್ತೇನ ಮುದ್ಕ ನಾನು ನಿಲ್ಲೋದಿಲ್ಲ. ಗಂಗಾ
ಹಾಗಾರ ಹಾಗಾರ ಬಿದ್ದಿ ರಾಯನ ಹಾಲು ಹುಚ್ಚಾವ ಗಂಗಾನ ಗದ್ದಲಾಗ. ಬಾ ಮುದುಕ ಈಚೆ ಕಡೆ.
ಹೇಳ.
ಮುದುಕ ಅಲ್ಲೇ ರೊಟ್ಟಿ ಬಡದಿಟ್ಟಾನ, ಹಸಿ ಹಾಲು ರೊಟ್ಟಿ ನೆಲ್ಲಿ ಮ್ಯಾಗ ಅದಾವ, ತಿನ್ ನೋಡ.
ಹಾ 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 ಇಲ್ಲ, ಹಚ್ಚಿ ಬಿಸಿ ರೊಟ್ಟಿ ನಾನು ಹಲ್ಲಿಗೆ ಬರೋಲ್ಲ.
ಹಾ
ಹಸಿ ಹಾಲ ಕುಡಿದ್ರೆ ಮುಕ್ಕಳಿ ಪರ್ರ ಅಂತ ತಿಂದ.
ಹಂಗಂದಿ ಮುದುಕ ಹಂಗಾರ ಹೇಳಲ್ಲ ಚಲೋದಂಗ.
ಏ ಮುಲ್ಕಿ ಹೇಳ್ತಾನೆ ಕೇಳ.
ಆ ಹೋಗಬೇಡ ಮುದುಕಿ ತಂಡಿ ತಾಳದುಲ, ಹೋಗಬೇಡ ಮುದುಕಿ ತಂಡಿ ತಾಳದು, ಹೋದ್ಮ್ಯಾಲ ನನ್ನ ಪ್ರಾಣ ಉಳಿಯೋದಿಲ್ಲ.
ಹೇಳ ಮುದುಕ ಚಲೋದಂಗ ಹೇಳ.
ಹೋಗಬೇಡ ಮುದುಕಿ ತಂದೆ ತಾಳದುಲ, ಹೋಗಬೇಡ ಮುದುಕಿ ತಂದೆ ತಾಳದುಲ, ಹೋದ್ಮ್ಯಾಲ ನನ್ನ ಪ್ರಾಣ ನಿಲ್ಲೋದಿಲ್ಲ. ಹಸಿ ಹಾಲ ನನ್ನ ಹೊಟ್ಟಿಗತ್ತೋದಿಲ್ಲ, ಹಸಿ ಹಾಲ ನನ್ನ ಹೊಟ್ಟಿಗತ್ತೋದಿಲ್ಲ,
ಹೇಳ ಮುಖ ಚಲೋದಂಗ ಹೇಳ
ಅಲ್ಲಿಗೆ ಬರೋದಿಲ್ಲ.
ಹತ್ತೋದಿಲ್ಲ ಕಟಕ ರೊಟ್ಟಿ ನನ್ನ ಹಲ್ಲಿಗೆ ಬರೋದಿಲ್ಲ.
ಮುದುಕ. ನೋಡ್ಕೊಂತೀನಿ ನೋಡಿ, ಹೇಳ್ಕೊಂಡ್ ನಾ ಹೊಕ್ಕನ.
ಹೋಗಬೇಡ ಹೋಗಬೇಡ,
ಯಾಕ
ನಾ ಏನ್ ಮಾಡ್ಲಿ?
ಹೊಟ್ಟಿಗೆ ತಿಂತಿ ಒಣದ?
ನಿದ್ದೆ ಹತ್ತಲ್ಲ ಒಬ್ಬಗ, ನಿದ್ದೆ ಹತ್ತಲ್ಲ.
ಮತ್ತೆ ಹೊಟ್ಟೆ ತುಂಬಕಲ್ಲ ಮುದುಕ, ಇದೇನು ಗಳಿಸಿಟ್ಟಿ?
ಆಯ್ತ್ ಏನ ಮುದುಕಿ,
ಹಾ
ಕಟಕ ರೊಟ್ಟಿ ನನ್ನ ಹಲ್ಲಿಗೆ ಬರೋದಿಲ್ಲ.
ನೆನೆ ಹಾಕೊಂಡ್ ತಿನ್ನ
ಹಸಿ ಖಾರತಿ ಮೊದಲ ಹತ್ತುದಿಲ್ಲ ಹೊಟ್ಟಿಗೆ.
ನೋಡು. ಮತ್ತೆ ಎಂಟು ದಿನ ಬಂದು ನಮ್ ಕಮ್ಮಗ ಮಾಡಿ ಕೊಡ್ತಾನೆ, ಈಗ ಎಂಟು ದಿನ ಅಡ್ಜಸ್ಟ್ ಮಾಡ್ಕೋ.
ಏ ಕೊಲ್ಲ ನೀನ
ಏ ಯಾಕೋ ಅಪ್ಪ ನಿಂದ್ರ ಅಲ್ಲೇ.
ಇದೀಗೊಬ್ಬ ನಿಂತ್ಕೊಂಡ
ಮತ್ತೇನ್ ಮುದ್ಕ, ಮತ್ತಿನ್ನೇನು ದುಡಿಯಾಕದ ನೀ ಹೊಕ್ಕಿ ಏನ್ ನಾ ಹೋಗ್ಲ?
ನಾನ ಹೊಕ್ಕೆ ನಾನ
ನೀ ಯಾವ್ದಕ್ ಹೊಕ್ಕಿ ಅಲ್ಲಿ?
ನಾನೊಮ್ಮೆ ನೋಡಿ ಬರ್ತಂತ ಅಲ್ಲಿ ಮಟ್ಟ ಹೋಗಿ ಹೋಗಿ ಬರ್ತಾನ ಹಗಲೆಲ್ಲ ನೀನ.
ಗಂಗಾ ನನಗ ಬಾ ಅಂದಾಳ, ನಿನಗೆ ಎದಕ್ ಬಾ ಅಂತಾಳ? ಕುಂದ್ರಲ್ಲ, ನೀ ಅದಕ್ಕೆ ಹೊಕ್ಕಿ ಅಲ್ಲಿ? ನಿನ್ ನಡೀದಿಲ್ಲ.
ಏ ಬ್ಯಾಡ ಬ್ಯಾಡ ಬ್ಯಾಡ
ಏನ್ ಬೇಡ, ನಾ ಹೊಕ್ಕಂತ ತಗೋ,
ಬ್ಯಾಡ ಹೋಗಾಕಿ
ಹೋಗೇ ಬರ್ತಾನ ತೋರ್ಲ. ಮತ್ತೆ ಏನ್ ಮಾಡೋದು ಮುದ್ಕ?
ಬಾಯಿಲಿ ಬಾಯಿಲಿ
ಯಾಕ
ಹೋಗೋ ಮುಂದೆ ಏನಾರ ಕೊಟ್ಟು ಹೋಗಾಟ.
ಏನಾರ ಅಂದ್ರೆ ಏನ್ ಕೊಡ್ಲಿ ನಿನಗ?
ಬೆಲ್ಲ ಕೊಟ್ಟು ಹೋಗ, ಬೆಲ್ಲ.
ಬೆಲ್ಲ ಅಲ್ಲಿ ಅಂಗಡಿ ತಳಿ ತೊಗೊಂಬರ್ತಾನ.
ಹಾ, ಆ ಬೆಲ್ಲ ಅಲ್ಲ, ಈ ಬೆಲ್ಲ ಕೊಡ.
ಮತ್ತೆ ನಾ ಕೊಡ್ಲಿ? ಹಿಡಿದು ಮಂದ್ಯಾಗ ಎಲ್ಲ ಕಡೆ ರಸ ಇತ್ತು ಅಗರ್ಕ ಹೇಳ
ಹೋಗಾಕಿ
ಹೊಕ್ಕಂತ ತಗೋ ಮತ್ತ
ಬಾಯಿಲಿ ಬಾಯಿಲಿ.
ಹೇಳ.
ನನಗೊಂದು ಮೂರು ಜ್ವಾಡ್ಲಿ ತುಂಬ, ಮೂರು ಜ್ವಾಡ್ಲಿ.
ಮೂರು ಜ್ವಾಳ ನಿಲ್ಲಿ ನೀನು ಈಗ.
ಆವಲ್ಲ ಮುದುಕಿ
ಮತ್ತೆಂತಾವ?
ಬಾಯಿಲಿ ಹೇಳ್ತಾನ.
ಹ್ಞೂ ಹೇಳ ಹೇಳ.
ಹಿಂದೇರ್ಸುದು ಮುಂದೇರ್ಸುದು ತೊಂಬ, ಹಿಂದೇರ್ಸುದು ಮುಂದೇರ್ಸುದು.
ಮುಂದಿರ್ಸು ಹಿಂದಿರ್ಸು ಎಂತಾವ ಅಜ್ಮಾನಿ ಏನು ಗುರ್ತತ್ ಬರ್ಲವ?
ಹಾ, ಹಂಗಾರ ಗೊತ್ತಾಗೋಲ್ಲ ನಿನಗ,
ಹಂಗಂದ್ರೆ ಏನ ಮುದ್ಕಾವ?
ಅಟ್ಟು ಗೊತ್ತಾಗೋಲ್ಲ ನಿನಗ.
ಮತ್ತ ಹಂಗಂದ್ರ
ಕೊಡಿ ತೊಂಬಾರ ಕೊಡಿ.
ಕೊಡಿ ಬಿಡ ಮುದ್ಕ.
ಹಾ
ಅವೇನ್ ನೂರ ಇಪ್ಪತ್ತು ರೂಪಾಯಿ ಕಿಮ್ಮತ್ತಿನು ಮತ್ತೇನಾರ ಬ್ಯಾಡ್ಯತ್ ಬಿಡ್ತಾನಂತ ಮಾಡಿನ್ಯ. ಹೊಕ್ಕ ಹ್ಞೂ ಹೊಕ್ಕಂತ ತೋ ಸಾಕಲ್ಲ ಅದು ಒಂದ.
ಹೋಗಾಕಿ ಬಾಯ್ಲಿ ಬಾಯ್ಲಿ.
ಹ್ಞೂ ಹೇಳ.
ಹಿಂಗ ಹಾಕೋದು ಹಿಂಗ ತೆಗಿದು ತೊಂಬ, ಹಾಕೋದು ತೆಗಿದು
ಹಾಕುದು ತೆಗಿದು ಅಂದ್ರೆ ಎಂತದ ಮುದ್ಕ, ಅದು ಗೊತ್ತಾಗ ಬತ್ತ.
ಅಟ್ಟು ಗೊತ್ತಾಗೋಲ್ಲ.
ಹ್ಞೂ
ಕೈಪಾಲ ಕೈಪ.
ಕೊಯ್ಪ ತೊಗೊಂಬರ್ತಾನ ತಗೋ ಮುದ್ಕ.
ಹಾ ಹಾ
ಮತ್ತೇನ್ ಬೇಕು ಮುದ್ಕ?
ಹೋಗಾಕಿ
ಏ ಹೊಕ್ಕಂತ ತಗೋ, ದೌಡ ಬಾ ಅಂತ ಇದಾರ.
ಬಾಯಿಲಿ ಹಂಗತಾರ.
ಹ್ಞೂ ಹೇಳ.
ಒಂದ್ ಸಿಗ್ಸು ತೊಂಬ, ಹಿಂಗ್ ಸಿಗ್ಸೋದ
ಮ್ಯಾಲ ಹೊತ್ತಳಗ ಬುಡಕ ತೊಗೊಂಬರ್ತಾನ ತಗೋ.
ಬುಡಕ. ಹಾ
ಏನ್ ಲಾದಂಗ ಅಂದ್ರ
ಅಟ್ಟು ಗೊತ್ತಾಗೋಲ್ಲ.
ಮತ್ತೇನದ ಹಂಗ ಸಿಗ್ಸುದು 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 ಏನದ ಸಿಗ್ಸುದ?
ಹಿಂಗ ಹಾಕೋದು ಹಿಂಗ ಹಾಕೋದು ಸ್ವಂಚೆ ಹ್ಞೂ ಚಂಚೆ.
ಚೊಂಚಿ ರಾಕಿ ಚೊಂಚಿ ಹೆಂಗೆ ಹೇಳ ಮುದ್ಕ, ದೂರ ನಿಂದ್ರ ಅಲ್ಲೇ.
ಹೋಗಾಕಿ
ಏ ಹೊಕ್ಕಂತ ತೊಗೊಂಬಕ ಎಳೆ ಭಾಳ ಆಗೈತೆ.
ಹಂಗ ಹೋಗಾಕಿ
ಮತ್ತೇನಾರ ಕೊಡ್ತೀಯನಾಟು?
ಮತ್ ಬಾಯಿಲೆ
ಏನ್ ಕೊಡಂಗಾರ?
ಇಡೀ ಜಾತಿ ರೊಕ್ಕ ಬೇಡ
ಕೊಡು ನಿನ್ನ ಹಚ್ಚಿತಲ್ಲಿ ಬಸಿಲಿ ಹಂಗ ಹೊಕ್ಕಿನಲ್ಲ ಮರ್ತ ಪಟ್ನ ಕೊಡ.
ತಗೋ ಹೋಗಿ ಬಾ.
ಆ ಚೈನಾ ಒಂದ್ ಕೊಡದನ
ಏನ ಸರ ತುಂಬಿದ
ಗೊತ್ತಾಕತ್ ನಿನ್ನ ಪವರ್.
ಅಲ್ಲಿ ಕೊಡ್ತಾಳ ಹೋಗ.
ಚೈನಾ ಕೊಡ್ ನೋಡೋಣ.
ದೊಡ್ಡ ಮನುಷ್ಯನ್ಕ ಹೊಂಟಿ
ಆತು ಹಂಗಾರ ಮುಗ್ದ ಹೋಗಿ ಬರ್ತಾನ.
ಮತ್ತೊಂದು ಬರುತ್ತಾವ ಮತ್ತೆ.
ಆಯ್ತು ಹೋಗ. ಯಾವ್ರ
ಮೊಮ್ಮಶೇನ್ ಮುಂಡ.
ಸಟ್ಟ ಬಾರೋ ಕರಿಯತ್ತಾರು.
ಪರಮ ಪರ ಕರದರ ಬರವಲ್ಲೆ ಬಾರೆ ಪರಮ ಕರದರ ಬರವಲೆ ಕರುಣ ಇಲ್ಲೇ ನಿನಗ ಬಾರಮ್ಮ ಬರ.
ಬಾರಮ್ಮ ಬಾರ ಕರದರ ಬರವಲೆ ಬಾರಮ್ಮ ಬಾರ ಕರದರ ಬರವಲೆ ಕರಣವಿಲ್ಲಳ ನಿನಗ ಬಾರಮ್ಮ ಬರ.
ಬಾರಮ್ಮ ಬಾರ ಕರದರ ಬರವಲೆ ಬಾರ ಪರಮ ಕರದರ ಬರವಲೆ ಕರುಣ ಇಲ್ಲೇ ನಿನಗ ಬಾರಮ್ಮ ಬರ.
ಬಾರಮ್ಮ ಬಾರ ಕರದರ ಬರವಲೆ ಬಾರಮ್ಮ ಬಾರ ಕರದರ ಬರವಲೆ ಕರಣವಿಲ್ಲಳ ನಿನಗ ಬಾರಮ್ಮ ಬರ.
ಕರದರ ಬರವಲ್ಲೆ ಸರಗಿ ಸರಿದಾಣವಲ್ಲೆ
ಕರದರ ಬರವಲ್ಲೆ ಸರಗಿ ಸರದಾಡವಲ್ಲೆ
ಕರದರ ಬರವಲ್ಲೆ ಸರಗಿ ಸರಿದಾಡವಲ್ಲೆ
ಕರದರ ಬರವಲ್ಲೆ ಸರಗಿ ಸರದಾಡವಲ್ಲೆ
ಬಾರಮ್ಮ ಬಾರ ಕರದರ ಬರವಲ್ಲೆ ಬಾರೆ ಪರಮ ಕರದರ ಬರವಲೆ ಕರುಣ ಇಲ್ಲೇ ನಿನಗ ಬಾರಮ್ಮ ಬರ.
ಬಾರಮ್ಮ ಬಾರ ಕರದರ ಬರವಲ್ಲೆ ಬಾರಮ್ಮ ಬಾರ ಕರದರ ಬರವಲ್ಲೆ ಕರಣವಿಲ್ಲಳ ನಿನಗ ಬಾರಮ್ಮ ಬರ.
ಯಾಪರಕ್ಕೋಗುವಾಗ ನಮ್ಮವ್ರೇನು ಹೇಳ್ಯಾರ ನಿನಗ?
ಯಾಪರ ಹೋಗುವಾಗ ನಮ್ಮವರೇನ್ ಹೇಳಾರ ನಿನಗ?
ವ್ಯಾಪಾರಕ್ ಹೋಗುವಾಗ ನಮ್ಮವ್ರೇನು ಹೇಳ್ಯಾರ ನಿನಗ?
ಯಾಪರ ಹೋಗುವಾಗ ನಮ್ಮವರೇನ್ ಹೇಳಾರ ನಿನಗ?
ಬಾರಮ್ಮ ಬಾರ ಕರದರ ಬರವಲ್ಲೆ, ಬಾರೆ ಪರಮ ಕರದರ ಬರವಲೆ, ಕರುಣ ಇಲ್ಲೇನ ನಿನಗ ಬಾರಮ್ಮ ಬಾರ.
ಬಾರಮ್ಮ ಬಾರ ಕರದರ ಬರವಲ್ಲೆ, ಬಾರಮ್ಮ ಬಾರ ಕರದರ ಬರವಲ್ಲೆ, ಕರಣ ಇಲ್ಲ ನಿನಗ ಬಾರಮ್ಮ ಬಾರ.
ಏನೇ ಪರಮ, ಕರೆದರ ಬರುವಲ್ಲಿ ಸರಗಿ ಸರದಡವಲ್ಲಿ.
ಹ್ಮ್
ಅಮ್ಮ ಮನೆಯಲ್ಲಿ ಏನ್ ಮಾಡ್ತಿದ್ವಾ? ಹಾ ಹಾ ಹಾ
ನನ್ನ ಮಗಳ ಒಳಗದನ ಭಯವ, ನನ್ನ ಮಗಳ ಹೇಳ್ತಾನೆ ಕೇಳವ.
ಅಮ್ಮ ಚಂದವಾಗಿ ಹೇಳುವಂತಳಾಗ ನನ್ನ ರಾಣಿ.
ಆಯ್ತು ಹೇಳ್ತಾನ.
ಆಯ್ ಯಾಕ ಗಂಗು ಕರಿತೀನಲ್ಲ, ಯಾಕ ಗಂಗು ಕರಿತೀನಲ್ಲ, ನನ್ನ ಕಡೆ ನಿಂದ ಕೆಲಸೇನ
ಹಾ
ಯಾಕೋ ಯಾಕ ಗಂಗು ಕರಿತೀನಲ್ಲ, ಯಾಕ ಗಂಗು ಕರಿತೀನಲ್ಲ, ನನ್ನ ಕಡೆ ನಿಂದ ಕೆಲಸೇನ.
ಯಾಕ ಗಂಗೋ ಕರಸಿನಲ್ಲ, ಆಕ ಗಂಗು ಆ ಕರಸಿನಲ್ಲ, ನನ್ನ ಕಡೆ ನಿನ್ನ ಕೆಲಸನ.
ಮನೆಯಾಗ ಮೂದ ಕೈತಿ ಹೋದಾರ ಹುಡುಕ್ಯಾಡತೈತೆ,
ಹಾ ಹಾ
ಆ ಮನೆಯಾಗ ಮೋದ ಕೈತಿ ಹೋದಾರ ಹುಡುಕಾಡತೈತೆ.
ಮನೆಯಾಗ ಮೂದ ಕೈತಿ ಹೋದಾರ ಹುಡುಕ್ಯಾಡತೈತಿ.
ಏ ಮನೆಯಾಗ ಮೋದ ಕೈತೆ ಹೋದಾರ ಹುಡುಕಾಡತೈತೆ.
ಯಾಕ ಗಂಗು ಕರಿತೀನಲ್ಲ, ಯಾಕ ಗಂಗು ಹಾ ಕರಿತೀನಲ್ಲ, ನನ್ನ ಕಡೆ ನಿಂದ ಕೆಲಸೇನ.
ಹಾ ಹಾ
ಯಾಕ ಗಂಗೋ ಕರಸೇನಲ್ಲ, ಯಾಕ ಗಂಗೋ ಕರಸೇನಲ್ಲ, ನನ್ನ ಕಡೆ ನಿಲ್ಲ ಕೆಲಸೇನ.
ಹಾ
ಏನ ನನ್ನ ಮಗಳ,
ಹಾ ಹಾ
ನಾನು ಒಬ್ಬಾಕೆ ಇರುದಿಲ್ಲ ಅವ್ವ, ಮನ್ಯಾಗ ಮುದುಕೈತೆವ್ವ.
ಹೌದು, ಮುದುಕೈತಿ.
ಅಯ್ಯವ್ವ,
ಹಾ ಹಾ
ಯಾಕೆ ನನ್ನ ಕಡೆ ಕೆಲಸ ಏನ?
ನೋಡು ಪರಮ, ನಮ್ಮವರು ವ್ಯಾಪಾರಕ್ಕೆ ಹೋಗುವಾಗ ಏನ್ ಹೇಳಿಗ್ಯಾರಿವ?
ಹಾ ಹಾಯವ್ವ, ಏನು ಹೇಳಿವ?
ಏನ್ ಹೇಳಿಲ್ಲ ಅಮ್ಮ?
ಏನಿಲ್ಲವ.
ಅರವತ್ತು ವರ್ಷದ ಮುದುಕಿ ಅರು ಮುರು ಆಗಿರ್ಬೇಕು, ನೆಂಪು ಮಾಡ್ಕೊಂಡ್ ಹೇಳುವಂತಳಾಗ
ಹಾಯವ್ವ, ಸ್ವಲ್ಪ ಸ್ವಲ್ಪ ಪರಮರು ಆಕತ್ತ. ಹೌದವ್, ಹೇಳಿದಾರ ನೆನಪಂತು.
ಏನೇವ?
ನನಗೂ ಏನು ಅರವತ್ತು ವರ್ಷ ಆಗ್ಯಾವಲ್ಲವ, ಹಿಂಗಾಗಿ ಅಟ್ಟು ಅರುಮರು ಆಗತ್ತೆ.
ಹಾ ಹಾ ಆಗಾತತಿ
ನಾಳೆ ಬರುಡಿ ಬಸವಣ್ಣ ಹೋಗಿ ಬಂದಾರವ.
ಮಡಿ ಬಸವನಗ.
ಹ್ಞೂ, ಗಂಗಾ ಹುಡ್ಕೊಂಡ ಬಂಡಿ ಕೊಳಗ ಕಟ್ಕೊಂಡ ಮನೆ ದೇವ್ರಿಗೆ ಹೋಗಿ ಕಾಸು ಹೊಳ್ಳಿ ಬರೋ ಮುಂದ ಗಂಡ ಪುತ್ರ ಬಿಡ್ಕೊಂಡ್ ಬಂದಾರವ.
ಹಾ ಅಮ್ಮ. ಆಹಾ, ಕೊಳ ಕಟ್ಕೊಂಡು ಆಹಾ, ಓಹೋ, ಗಂಡು ಪುತ್ರ.
ಹ್ಞೂ ಯವ್ವ.
ನೋಡು ಪರಮ, ನಿನ್ನ ಮುಂದೆ ಅದನ್ನ ಹೇಳ್ಯಾರು ಅಮ್ಮ, ನನ್ನ ಮುಂದೆ ಅದನ್ನ ಹೇಳ್ಯಾರ.
ಹಾಂ ಹ್ಞೂ ಯವ್ವ. ಹಾಂ ಯವ್ವ.
ಅಮ್ಮ ದೇರಿಗೆ ಹೋಗ್ಬೇಕಾದ್ರ ಹೆಂಗ ಹೋಗ್ಬೇಕು?
ಹಾಂ ಯವ್ವ. ಭಾಳ ಭಕ್ತಿದೇವ ಬಗ್ಗೆವ.
ಬಾಳ ಭಕ್ತಿದಿಂದ ಹೋಗ್ಬೇಕು.
ಹೌದವ.
ಅಮ್ಮ ನಮ್ಮ ಮನ್ಯಾಗ ಸಂತಿ ತೀರೈತಿ, ಸಂತಿ ಮಾಡ್ಕೊಂಡ್ ಬರುವಂತಳಾಗ.
ಹಾಂ, ಸಾತಿಗೂ ನಾನ ಹೋಗಲ್ಯವ್ವ.
ಹೌದವ್ವ.
ಯವ್ವ ಯವ್ವ, ಮಂದಿನ ಭಾಳ ನೋಡಿ ಯವ್ವ, ಎಲ್ಲಾರ ಮತ್ತೆ ಆದಿಗಿದಾರ.
ಆ ನಿನ್ನ ನಿನ್ನ ಅಕ್ಕಾರು
ಹ್ಞೂ, ಮೊದಲ ಮುದುಕ್ ಮನುಷ್ಯ
ಹೌದನ? ಅಲ್ಲ ಎಲ್ಲ ಸರಿ ಐತಾಳ, ಏನು ಮುದುಕ್ ಪದಕಿಲ್ಲ.
ಯವ್ವ, ಅದು ಕಣ್ಣು ಕಾಣೋದಿಲ್ಲ ಯಾವ ಸಂತ್ಯಾಗ ಮತ್ತೆ ಯಾರ ದುಡಿಯಾಡಿ. ಹ್ಞೂ ಯವ್ವ.
ಹೌದಂದಿ. ಇರ್ಲಿ ಪರಮ, ಬಾಳ ಒಗತಿದಿಂದ ಹೋಗಿ ಬಾಳ ಜಾಗೃತಿಯಿಂದ ಸಂತಿ ಮಾಡ್ಕೊಂಡು ಅಮ್ಮ ಬರುವಂತಳಾಗ ಮಾಡ್ಕೊಂಡ್ ಬರ್ತಿಲ್ಲ ಅಮ್ಮ.
ಹಾಂ ಯವ್ವ. ಹಾಂ ಯವ್ವ. ಹಾಂ ಯವ್ವ. ಆಯ್ತು ಮಾಡ್ಕೊಂಡ್ ಬರ್ತಾನ.
ಈ ಎರಡ್ ಸಾವಿರ ರೂಪಾಯಿ ತಗೊಂಡು ಚೀಲ ತಗೊಂಡು ಹೋಗಿ ಬರ ನನ್ನ ರಾಣಿ.
ಹ್ಞೂ ಯವ್ವ. ಹಾಂ ಆಯ್ತು, ಹೋಗಕ್ಕೆ ಬರ್ತಾನೆ ಯವ್ವ. ಏನ ಏನಪ್ಪವ? ಬೆಲ್ಲ ಹಣಕ್ಕೆ ಅಲ್ವ? ಬೆಲ್ಲ ಹೆಂಗವ? ಮೂವತ್ತ ಅದೇನು ಹಂಗ ಕೊಡತ್ತೀರು? ಬ್ಯಾಡ್ತಡಿ, ಆಚೆ ಕಡೆ ಹೋಗಿ ಬರ್ತಾನ. ಈಚೆ ಕಡೆ ಇದೆ ಆಯ್ತಾ? ಇದು ಹಂಗ ಅದನ್ನ ಹಾಕ್ಬಿಡ್ಲ ಹಂಗಾರ. ಇದು ಹಂಗ ಇದೇನಪ್ಪ ಕಾಯಿ ಹೆಂಗ ಅಂದವ? ಈಚೆ ಕಡೆವು ಹಂಗ ಒಂದ ಹಾಕ್ಲ ಹಂಗಾರ ನೀ ಒಂದ ಸಾಕ್ದುವ. ಅಲ್ಲ, ಇವೆಲ್ಲ ಇವ ಬಾಳೆಹಣ್ಣು ಗಾಳೆಹಣ್ಣು ಬಾಳೆಹಣ್ಣ ಹೆಂಗ್ ದುಡಿಯವ? ಅರವತ್ತು ರೂಪಾಯಿ. ಹನ್ನೆರಡು ಏನು ಎಂಟು ಅರವತ್ತನ್ನತಿ ಕರೆ ಎಷ್ಟು ಬರ್ತಾವ?
ಒಂದು ಡಜನ ಹಿಂಗೆ ಹೇಳ ಯಪ್ಪ. ಈಚೆ ಕಡೆ ಒಂದು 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 ಡಜನ್ ಹಾಕ. ನೀ ಯಾವ್ರವ ಯಪ್ಪ? ಏನೋ ಹೊಸ್ದಾಗಿ ಕಾಣತ್ತಿಲ್ಲ. ಹ್ಞೂ, ಇವೇನು ಅಪ್ಪಿವ ಬ್ಯಾಳೆ ಬೇಕಾಗಿದ್ದು ನನಗೆ. ಹ್ಞೂ ಯಪ್ಪ. ಈಚೆ ಕಡೆ ಹೆಂಗಿವ? ಆ ಕೊಡ ಮಾತು ನೀನು ಬರ್ತೀಯಲ್ಲ, ಅವ ಹಂಗ ಇದ್ದು ಕೊಡು ಒಂದು ಚಿಟ್ಟಿ. ಮತ್ತೆ ಕೊಡ್ಲಾ, ಮತ್ತೇನು ಮಾಡ್ತೀಯ ಯಪ್ಪ? ಇವೇನು ಯಪ್ಪ ನನ್ನ ಮಗನ ಬ್ಯಾಳೆ ಅಪ್ಪ. ಈಚೆ ಕಡೆ ಹೆಂಗ, ಈಚೆ ಕಡೆ ಹೆಂಗ? ಹ್ಞೂ, ಈಚೆ ಕಡೆ ಅಪ್ಪ. ಅವನ್ನ ಒಂದು ಚೀಟಿ ಕೊಡಪ್ಪ. ಆತ ಅಂತಂತೆ ಆತ. ಎಲ್ಲಿ ಬಾಳಕಿ ನನ್ನ ಮಗಳ ಗಂಗವ್ವ?
ಏ ಯಾವ ಯಾವ ರೊಕ್ಕನ ಕೇಳಿಲ್ಲ, ಯಾವ ರೊಕ್ಕ
ಯಾವ ರೊಕ್ಕನ ಕೇಳಿಲ್ಲ. ರೊಕ್ಕ ಅಂತ ಹಂಗ ಉಳ್ದು ಗಂಗಾ ಕೊಟ್ಟು ಎರಡು ಸಾವಿರ.
ಏ ಮುದುಕಿ, ನಾನು ಬೆಲ್ಲದ ರೊಕ್ಕ ಕೊಡ್ತೇವೆ, ಹಿಡಿದ್ಗೆಲ್ಲ ಕಡಿಲು.
ಯಾಕಪ್ಪ ಯಾರನೇ ನಿನ್ನ ಬೆಲ್ಲದ ರೊಕ್ಕ ಕೊಟ್ಟಿಲ್ಲ ನಿನಗಿನ್ನೂ?
ಎಲ್ಲಿ ಕೊಟ್ಟಿ?
ಅಲ್ಲಲ್ಲ, ಹಂಗ ಅಂದ್ರಿ ಅಲ್ಲ ಮತ್ತ.
ನೀವು ಮೂವತ್ತು ರೂಪಾಯಿ ಕಿಲೋ ಎಣ್ಣೆ, ಇದು ಹಂಗ ಎಣ್ಣೆ ಹಂಗ ಹಾಕಿ ನಾನು ಪದ್ರಿಗಂದಿ.
ಹಾ, ಮತ್ ನೀ ಹಂಗ ಅಂದಿ, ಮತ್ತ ಹಾಕಿಸ್ಕೊಂಡಿ ಆತಿ. ಹಾ,
ರೊಕ್ಕ ಕೊಡ್ತೀವ ಬಡಿಗೆ ಹಾರುವ ಬಡಿಯೋ.
ಅಲ್ಲಿ ತೆಂಗಿನಕಾಯಿ ರೊಕ್ಕ ಮತ್ತೆ ಹಂಗ ಅಂದಲ್ಲ ಮತ್ತ
ಹಂಗ ಅಲ್ಲ, ಅವು ರೇಟ್ ಅವು ಹಂಗ ಅಂತ ಹೇಳಿ ನಿನಗ.
ಮತ್ತ ಅವ ಹಂಗ ಅಂದಿನ ಹತ್ಕೊಂಡಿ.
ಆ ಅವು ಹಂಗ ಅಂತ ಹೇಳಿ.
ಆ ತೋರ್ಲ ಹೋಗ್ಲಿ ಇರ್ಲ.
ಏ ಮುದುಕಿ, ಬಾಳೆಹಣ್ಣು ರೊಕ್ಕ ಕೊಡ್ತೀವ, ಬಾಳೆ ಮಾಡಕ್ ಬರ್ತೀವ?
ಹಾ, ಬಾಳೆಹಣ್ಣು ರೊಕ್ಕ ಕೊಡಬೇಕು ಇಲ್ಲ ಬಾಳೆ ಮಾಡಕ್ ಬರ್ಬೇಕು ನೋಡ. ಸರ್ಬತ್ತಾಗೈತೆ ಹುಷಾರಿ. ಮತ್ತ ಅವ ಹಂಗ ಅಂದಲ್ಲ ಅವ ಹಂಗ ಅವು ದೊಡ್ಡ ಇದ್ದು ಅವು ಸಣ್ಣ ಇದ್ದು ತಗೋ.
ಅವ್ರ ರೇಟ್ ಅರವತ್ತ ದೊಡ್ಡಲ್ಲ ಬಾಳೆಹಣ್ಣ.
ಬೀಳ್ತೋದ ಸಣ್ಣ ತಗೊಂಡ ನೀರ್ಲಿ. ನಿಂದೆ ನಿಂದೇನು ಪಾಜಿತ್ಯಾಪ ಅವ್ರವನಿ ಬ್ಯಾಳಿ ರೊಕ್ಕ ಎಲ್ಲ ಬೂಸ್ರು ಬಂದ ಹೋಗೋಣ ಹಾಂಟ್ಯಾ ಹೋಗ. ಆಚೆ ಕಡೆ ಅವ ಹಂಗ ಅಂದಿ ಮತ್ತೆ ಬ್ಯಾಳಿ ರೊಕ್ಕ ಅಂತ ಹೋಗ. ನಡಿ ನಡಿ, ನಿನ್ನಂಥವ್ರು ರಗಡ್ ಮಂದಿ ನನಗೆ. ಹ್ಮ್ ಇವ ನನ್ನ ಮಗಳ ಬಾರ ಯವ್ವ, ಸತ್ಯ ವಜಾಗೆ ತೇಜವಾದೆ ಇಳಿಸುವ ಬಾರ ಯವ್ವ ನನ್ನ ಮಗಳ ದೌಡ. ಹ್ಞೂ ಯವ್ವ.
ತುಗರ ಪರಮ.
ಅಯ್ಯಯ್ಯವ್ವ, ಏನ್ ಬಾ ದೂರ ಬಿಡುವ ಸಂತಿಲ್ಲ ಮಡ್ಯಾಗ ಅಡ್ಡಾಡಿ ಬರ್ಬೇಕವ್ವ.
ಹೌದಾ?
ಏನ್ ದೊಡ್ಡ ದಿಬ್ಬ ಹತ್ತಿ ದಿಬ್ಬ ಹೇಗಂದ ಏನಾಗೋದು ಆಗಿ ಹೋತೇವ.
ಹಾ, ಜಂಗಲ್ ಜಂಗಲ್ ನೋಡಲ್ಲ, ಆಗುದಾಗಿ ಹೋತು, ಆಗುದಾಗಿ ಹೊಂಟತಿಲ್ಲಿ.
ಹ್ಞೂ ಯವ್ವ, ಆಗೋದೇನು ಆಗೇ ಹೋತೇವ.
ಹಾ ಹಾ, ಏನೇ ಪರಮ, ಏನು ಅಷ್ಟು ಒಂದ್ರಾಗ ತಂದಿವ ಅಥವಾ ಬೇರೆ ಬೇರೆ ತಂದಿವ?
ಹ್ಞೂ ಯವ್ವ. ಏವ ಸಪ್ರೇಟ್ ಸಪ್ರೇಟು ಎಲ್ಲ ಅದ್ರ ಎದ್ರಾಗ ಅದ ಯವ್ವ. ಒಂದ ಬುಟ್ಟ್ಯಾಗನ ತುಂಬಿದೇನ.
ಹಾ ಹಾ, ಹೌದು.
ಹ್ಞೂ ಯವ್ವ. ಅವ್ ಹ್ಞೂ ಯವ್ವ.
ಹಾ, ಏನೇ ಪರಮ, ಅಮ್ಮ ಇನ್ ಮೇಲೆ ಗೋಧಿಯನ್ನು ತೆಗೆದಿಟ್ಟು ಅಮ್ಮ ಗೋಧಿಯನ್ನು ಹಸನು ಮಾಡಿ ಅಮ್ಮ ಗೋಧಿಯಾರ ಬೀಸುನಲ್ಲ.
ಹ್ಞೂ ಯವ್ವ. ಹ್ಞೂ ಯವ್ವ. ಯವ್ವ, ಗೋಧಿ ಅಂತ ನನ್ನ ಕೈಗೆ ಕಾಣಲ್ಲವ. ಸಣ್ಣ ಅನ್ನೋದಾವು ನಿನ್ನ ಆಟ ಸಮರಕ್ಕೆ ಐತ್ ನೋಡ್ ನನ್ನ ಮಗಳ.
ಹೌದು.
ಹ್ಞೂ ಯವ್ವ.
ಹಾ ನೋಡು ಪರಮ, ಅಮ್ಮ ಗೋಧಿ ಹಸನು ಮಾಡೋಣಲ್ಲ.
ಹ್ಞೂ ಯವ್ವ. ಹಸನ್ ಮಾಡೋಲ್ಲ ನನ್ನ ಮಗಳ.
ಅಮ್ಮ ಗೋಧಿ ಅಂತೂ ಹಸನು ಮಾಡಿದೀವಿ, ಅಮ್ಮ ಗೋಧಿ ಬೀಸುನಲ್ಲ.
ಹ್ಞೂ ಯವ್ವ. ಗೋಧಿ ಬೀಸುನವ್ವ.
ಹಾ ನೋಡ್ರಿ,
ಗೋಧಿ ಬಿಸು ನಂದು ಯಾವಾಗಾರ ಇಲ್ಲೇ ಬಂತ ನೋಡಿ ಯಾವಾಗ ಗದ್ಲ. ಯಾರು ಆದ್ರು.
ಹಾ ಪರಮ, ಗೋಧಿ ಬಿಸುನಲ್ಲ.
ಯವ್ವ, ಗೋಧಿ ಬೀಸು ನಂದು ಯವ್ವ.
ಹಾ ಹಾ.
ಗೋಧಿ ಬೀಸಾಕಂತಿ ನನಗೆ ಆಗೋಲೇವ. ನಾ ಮನ್ಯಾಗ ಎಂದೂ ಗೋಧಿನೇ ಬೀಸಿಲ್ಲ.
ಆಗುದಿಲ್ಲ. ಮತ್ ನಿಮ್ಮ ಮನ್ಯಾಗ ಯಾರು ಬಿಸ್ತಾರು?
ಮುದುಕ್ ಬಿಸ್ತತ್ತೆ.